ತಾಲೂಕು ಆಡಳಿತವತಿಯಿಂದ ಸಂತ ಶ್ರೀ ಸೇವಾಲಾಲ ಜಯಂತಿ ಆಚರಣೆ ಮತ್ತು ಸಾಧಕರಿಗೆ ಸನ್ಮಾನ. ಮಾನ್ವಿನಗರದ ಟಿಎಪಿಎಂಎಸ್ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ಬಂಜಾರ ಸಮುದಾಯದ ವತಿಯಿಂದ ನಡೆದ ಸಂತ ಶ್ರೀ ಸೇವಾಲಾಲ್ ಜಯಂತಿ ಕಾರ್ಯಕ್ರಮವನ್ನು ತಹಸೀಲ್ದಾರ್ ಜಗದೀಶ್ ಚೌಡ್ ಮತ್ತು ಶಾಸಕರ ಸುಪುತ್ರ ಶಿವರಾಜ್ ನಾಯಕ್ ವಕೀಲರು ಉದ್ಘಾಟಿಸಿದರು. ಶಾಸಕರು ಜಿ ಹಂಪನಾಯಕರ ಅನುಪಸ್ಥಿತಿಯಲ್ಲಿ ಅವರ ಸುಪುತ್ರ ಶಿವರಾಜ್ ನಾಯಕ್ ವಕೀಲರು ಮತ್ತು ತಹಸೀಲ್ದಾರ್ ಜಗದೀಶ್ ಚೌಡ್ ಅವರು ಮಾತನಾಡಿ, ಬಂಜಾರ ಸಮುದಾಯವು ಗೋವುಗಳನ್ನು ಸಾಕಾಣಿಕೆ ಹಾಗೂ ಕೃಷಿಯಿಂದ ಜೀವನವನ್ನ ಮಾಡುವ ಸಮುದಾಯದವರಾಗಿದ್ದರು. ಇದುವರೆಗೂ ತಮ್ಮ ಮೂಲ ಸಂಸ್ಕೃತಿಯನ್ನು ಉಳಿಸಿಕೊಂಡು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಅಭಿವೃದ್ಧಿಯನ್ನ ಹೊಂದುತ್ತಿದೆ. ಇಂತಹ ಸಮುದಾಯದಲ್ಲಿ ಮಹಾನ್ ಸಂತರಾಗಿರುವ ಶ್ರೀ ಸೇವಾಲಾಲರವರು ಅನೇಕ ಸಾಮಾಜಿಕ ಅನಿಷ್ಟಗಳನ್ನು ದೂರ ಮಾಡಿದ ಸಂತರಾಗಿದ್ದಾರೆ. ಅವರ ತತ್ವಗಳನ್ನು ಎಲ್ಲರೂ ಪಾಲಿಸುವುದು ಅಗತ್ಯವಿದೆ ಎಂದು ಹೇಳಿದರು.
ಈ ದಿನ ಜನಪ್ರಿಯ ಶಾಸಕರು ಹಂಪಿ ಸರ್ ಈ ಉದ್ಘಾಟನೆ ಕಾರ್ಯಕ್ರಮ ಬರಬೇಕಾಗಿತ್ತು. ವಿಧಾನಸಭೆ ಅಧಿವೇಶನ ಇದ್ದ ಕಾರಣ ಅವರು ಬೆಂಗಳೂರಲ್ಲಿದ್ದಾರೆ. ಅವರು ಕೂಡ ನಿಮ್ಗೆಲ್ಲರಿಗೆ ಸಂತ ಸೇವಾಲಾಲ ಜಯಂತಿ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಸಂತ ಸೇವಾಲಾಲರು ಒಬ್ಬರು ಮಹಾನ್ ದೈವ ಸ್ವರೂಪಿ. ನಿಮ್ಮ ಸಮಾಜದಲ್ಲಿ ಶೈಕ್ಷಣಿಕವಾಗಿ ಮೂಢನಂಬಿಕೆಗಳು, ಶೋಷಿತರು, ಬಹಳಷ್ಟು ಬಡತನ, ಕಷ್ಟ ಜೀವಗಳು ಇವೆಲ್ಲ. ಅಂತ ಸಮಾಜದಲ್ಲಿ ಅವರು ನಿಮ್ಮ ದೈವ ಸ್ವರೂಪಿಯಾಗಿ ನಿಮ್ಮ ಸಮಾಜಕ್ಕೆ ಮಾರ್ಗದರ್ಶನ ಮಾಡಲಿಕ್ಕೆ ದೇವರು ಅವರನ್ನು ಕಳಿಸಿಕೊಟ್ಟಂತ ಮಹಾನ್ ಸಂತರವರು. ಹೀಗಾಗಿ ಅವರೇ ನೀವು ಸೇವಾಲಾಲ ಜನಕ್ಕೆ ಅಷ್ಟಲ್ಲ, ಇಡೀ ಎಲ್ಲ ಬಡವರು, ಎಲ್ಲ ಜನಾಂಗದ ಮಧ್ಯಮ ವರ್ಗದವರು ಕೂಡ ಎಲ್ಲರಿಗೆ ಸಮಾಜದಲ್ಲಿ ಇರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನು ತಿದ್ದಿ ಸರಿ ದಾರಿ ನಡ್ತಕ್ಕಂಥ ಒಂದು ದಾರಿಯನ್ನ ಸಂತ ಸೇವಾಲಾಲ್ ಮಹಾರಾಜರು ದಾರಿ ತೋರಿಸ್ಕೊಟ್ಟು ಹೋಗಿದ್ದಾರೆ. ಹೀಗಾಗಿ ಸಂತ ಸೇವಾಲಾಲ್ ಮಹಾರಾಜರ ಬಗ್ಗೆ ಸವಿಸ್ತಾರವಾಗಿ ಉಪನ್ಯಾಸಕನೇ ನೀಡುತ್ತಿದ್ದಾರೆ ಎಲ್ಲ. ಆದ ಕಾರಣ ಹೆಚ್ಚು ಹೇಳಲು ಬಯಸುವುದಿಲ್ಲ. ಬಂಜಾರ ಸಮಾಜರು ನಾನು ಎರಡು ಮಾತುಗಳು ಹೇಳುವುದೇನೆಂದರೆ, ನಿಮ್ಮ ಏನೋ ಕಷ್ಟ ಇದ್ರೂ ಕೂಡ ಕಷ್ಟ ಜೀವಿಗಳೇ ನೀವೆಲ್ಲ.
ಈ ಭಾರತ ದೇಶದಲ್ಲಿ ಎಸ್ ಸಿ ಮತ್ತು ಎಸ್ ಟಿಗಳು ಹಲವಾರು ಶೋಷಕ ಒಳಪಟ್ಟಿವಿ. ನಾವೆಲ್ಲ ನಾವೆಲ್ಲ ಹಿಂದುಳಿದವರು, ಶಿಕ್ಷಣದಿಂದ ಬಹಳಷ್ಟು ವಂಚಿತರು, ಇಂಥ ಅವಕಾಶಗಳೇ ಸಿಗ್ತಿದ್ದಿಲ್ಲ. ಅಂತ ಒಂದು ಸಮಾಜ ಇವತ್ತು ಎಜುಕೇಶನ್ ಅಲ್ಲಿ ಎಲ್ಲದರಲ್ಲೂ ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ ಅಂತ ನೋಡಿದ್ರೆ ಬಹಳ ತುಂಬಾ ಸಂತೋಷ ಆಗ್ತದೆ. ಇಡೀ ನಮ್ಮ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ವಿಶಿಷ್ಟ ಕಲೆ, ಸಂಸ್ಕೃತ, ಸಂಗೀತ ಕೂಡ ಛಾಪು ಮೂಡಿಸಿ ನೀವು ಮುನ್ನಡೆಯಲ್ಲಿ ದಾಪುಗಾಲಿಡ್ತಾ ಬರ್ತಿದ್ರೆ ಬಹಳ ಸಂತೋಷದಾಯಕ. ಹೀಗಾಗಿ ಗಳೆಲ್ಲ ಬಹಳ ಹಿಂದುಳಿದಿವೆ. ಅದರಲ್ಲಿ ಬಹಳ ಉತ್ಸುಕವಾಗಿ ವೇಗವಾಗಿ ಎಸ್ ಸಿ ಮತ್ತು ಎಸ್ ಟಿಗಳಲ್ಲಿ ಎಜುಕೇಶನ್ ಅಲ್ಲಿ ಇನ್ನಿತರ ಕ್ಷೇತ್ರಗಳಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕ, ಆರ್ಥಿಕ ಕೂಡ ಅತಿ ಉತ್ಸಾಹವಾಗಿ, ಅತಿ ಹೆಚ್ಚಿನಾಗಿ, ಫಾಸ್ಟ್ ಹೆಚ್ಚಾಗಿ ಗುರಿ ಮುಟ್ತಕ್ಕಂಥವ್ರು ಅಂದ್ರೆ ಬಂಜಾರ ಸಮಾಜ. ನೀವು ಎಲ್ಲಾ ಎಸ್ ಸಿ ಮತ್ತು ಎಸ್ ಟಿಗಿಂತ ನೀವು ಇಡೀ ದೇಶದಲ್ಲಿ ಒಂದು ಹೆಜ್ಜೆ ತೂಕ ಜಾಸ್ತಿ ಇದ್ದೀರಿ, ವೇಗವಾಗಿ ಹೋಗ್ತೀರಿ ಅಂತೇಳಿ ಸವಿ ಹೇಳ್ತದೆ. ಹೀಗಾಗಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ನಮ್ಮ ಸಮಾಜ ಸೇವೆಯಾರು. ಹೆಚ್ಚಿನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡ್ರಿ. ಎಲ್ಲರೂ ಡಾಕ್ಟರ್, ಇಂಜಿನಿಯರ್ಗಳು ಎಲ್ಲ ಸೌಲಭ್ಯಗಳಿದೆ. ಯು ಪಿ ಎ ಗೌರ್ಮೆಂಟ್ ಅಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ನೀವೆಲ್ಲ ಉಚಿತವಾಗಿ ಕಷ್ಟಪಟ್ಟು ತಂದೆ ತಾಯಿ ನೀವೆಲ್ಲ ಆ ಹೆಸರು ತರಬೇಕು. ವಿದ್ಯಾರ್ಥಿಗಳಿಗೆ ಓದಿನ ಕಡೆ ಹೆಚ್ಚು ಗಮನ ಕೊಡು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ.
ನನ್ನ ಮುದ್ದು ಮಕ್ಕಳೇ, ಇಂದಿನ ಈ ದಿನ ನಾವು ಸಂತ ಸೇವಾಲಾಲರ ಜಯಂತಿಯನ್ನು ಆಚರಿಸಲಿಕ್ಕೆ ಇಲ್ಲೆಲ್ಲರೂ ಸೇರಿದ್ದೀವಿ. ಬಹಳಷ್ಟು ಜನರಿಗೆ ಆ, ಈ ಬಂಜಾರ ಸಮಾಜದ ತುಂಬಾ ಹಳೆಯ ಇದು ಇತಿಹಾಸ ಗೊತ್ತಿರ್ಲಿಕ್ಕಿಲ್ಲ. ಬಂಜಾರ ಸಮಾಜದ ಈ ಜನಾಂಗದವರು ಹರಪ್ಪ ಮಹೇಂದ್ರದವರ ಕಾಲದಿಂದನೂ ಕೂಡ ತುಂಬಾ ಶ್ರಮಜೀವಿಗಳು, ಹಾಗೆ ಒಳ್ಳೆ ವ್ಯಾಪಾರಸ್ಥರು ಕೂಡ ಅವರು. ನೀವು ಅವರ ಉಡುಪಿನಲ್ಲಿ ಇದನ್ನ ನೋಡಿದ್ರೆ ಆ ಯಾವಾಗ್ಲೂ ಕೂಡ ಶಂಖಗಳು ಮತ್ತೆ ದುಡ್ಡಿನ ಇದನ್ನ ಇರುತ್ತೆ. ಯಾಕಂತ ಹೇಳಿದ್ರೆ ಹಳೆ ಕಾಲದಲ್ಲಿ ಆ ಶಂಖದ ಇದರಿಂದಾನೇ ಅದೇ ದುಡ್ಡಿನ ಮಾಧ್ಯಮ ಆಗಿತ್ತು. ಆ ಕವಡೆಗಳು ಅಂತ ಹೇಳ್ತಾರಲ್ಲ, ಆ ಕವಡೆಗಳನ್ನೇ ದುಡ್ಡಾಗಿ ಪರಿವರ್ತನೆ ಮಾಡಿ ಕೊಡ್ತಿದ್ರು. ಅದನ್ನ ಅದನ್ನ ಅವರು ಎಷ್ಟು ಶ್ರೀಮಂತರು ಇದ್ರು ಅಂತ ಅದನ್ನ ತೋರಿಸ್ಲಿಕ್ಕೇನೆ ಅದನ್ನ ಸಿಂಬಾಲಿಕ್ ಆಗಿ ಇವತ್ತಿಗೂ ಕೂಡ ಅವರು ಆ ಬಟ್ಟೆಯನ್ನು ಧರಿಸ್ತಾರೆ. ಈ ಇತಿಹಾಸವನ್ನ ಬಹಳಷ್ಟು ಜನರಿಗೆ ಅದು ಗೊತ್ತಿಲ್ಲ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಇವರನ್ನ ಗೋ ಬಂಜಾರ ಅಂತ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಇವರು ಬೇಸಿಕಲಿ ಆಕಳುಗಳನ್ನ ಸಾಕ್ತಾ ಇದ್ರು. ಇವರು ಕೃಷಿಯ ಚಟುವಟಿಕೆ ಜೊತೆಗೆ ಗೋಗಳನ್ನ ಸಾಕಿದ್ದಕ್ಕೆ ಇವರಿಗೆ ಗೋರ್ ಬಂಜಾರ ಅಂತ ಕರೀತಾರೆ. ಸೊ ಹಾಗಾಗಿ ಇವರು ಶ್ರೀಕೃಷ್ಣನ ಬಹಳ ಹತ್ತಿರದಿಂದ ಒಡನಾಡಿಗಳಾಗಿದ್ರು. ನೀವು ಶ್ರೀಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತಿದ್ದ ಕಥೆಯನ್ನು ಕೇಳಿದ್ರೆ ಅದರಲ್ಲಿ ಅವರ ಹಿಂಬಾಲಕರಿರೋರು ಎಲ್ಲರೂ ಕೂಡ ಗೋರ್ ಬಂಜಾರಗಳು.
ಸೊ ಹಾಗಾಗಿ ಇಷ್ಟೊಂದು ರಿಚ್ ಕಲ್ಚರಲ್ ಹೆರಿಟೇಜ್ ಇರೋ ಈ ಸಮಾರಂಭಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸಾಕ್ಷಿ ಆಗ್ತಾ ಇದ್ದೀವಿ. ಈ ಸಮಾಜ ಇತ್ತೀಚಿನ ಒಂದು ಮೂವತ್ತು ವರ್ಷಗಳ ಇದರಲ್ಲಿ ನಾನು ನೋಡಿದ ಹಾಗೆ ಎಲ್ಲಾ ರಂಗದಲ್ಲೂ ಕೂಡ ತುಂಬಾ ಆಕ್ಟಿವ್ ಆಗಿ ಪಾರ್ಟಿಸಿಪೇಷನ್ ಮಾಡ್ತಾ ಇದೆ. ಆ ಎಜುಕೇಶನ್ ಆಗ್ಲಿ, ಕಲಾ ರಂಗದಲ್ಲಾಗ್ಲಿ, ಆಮೇಲೆ ಸಾಮಾಜಿಕ ರಂಗದಲ್ಲಾಗ್ಲಿ, ಆಮೇಲೆ ರಾಜಕೀಯದಲ್ಲೂ ಕೂಡ ತುಂಬಾ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಇನ್ನೊಂದು ಬಾರಿ ಸಂತ ಸೇವಾಲಾಲ್ರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ.
ನಂತರ ಶಿಕ್ಷಕ ಗುಂಡಪ್ಪ ಸಂತ ಶ್ರೀ ಸೇವಾಲಾಲ್ ಅವರ ಜೀವನ ತತ್ವ ಆದರ್ಶಗಳ ಬಗ್ಗೆ ಉಪನ್ಯಾಸ ನೀಡಿ, ಬಂಜಾರ ಸಮುದಾಯಕ್ಕೆ ಹದಿನೆಂಟು ನೂರು ವರ್ಷಗಳ ಇತಿಹಾಸವಿದೆ. ಸಿಂಧು ನದಿ ನಾಗರಿಕತೆಗೆ ತೀರಾ ಹತ್ತಿರದಲ್ಲಿರುವ ಅತ್ಯಂತ ಪ್ರಾಚೀನ ಪರಂಪರೆಯಲ್ಲಿ ಬರುವ ಸಮುದಾಯವು ಇಂದು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುವುದರ ಮೂಲಕ ಅಭಿವೃದ್ಧಿ ಹೊಂದುತ್ತಿದೆ. ಧಾರ್ಮಿಕವಾಗಿಯೂ ಅತ್ಯಂತ ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿದೆ. ಸಮುದಾಯದಲ್ಲಿ ಹಾತಿರಾಮ ಸೇರಿದಂತೆ ಅನೇಕ ಮಹಾತ್ಮರು ಸಮುದಾಯಕ್ಕೆ ಮಾರ್ಗದರ್ಶನ ನೀಡಿದ್ದಾರೆ. ಸಂತ ಶ್ರೀ ಸೇವಾಲಾಲ್ರವರು ಪ್ರಮುಖರಾಗಿದ್ದು, ಅವರು ಅಧ್ಯಾತ್ಮದ ಜೊತೆಗೆ ಸಮಾಜದಲ್ಲಿದ್ದ ಅನೇಕ ಅನಿಷ್ಟ ಪದ್ಧತಿಗಳ ನಿವಾರಣೆಗೆ ಶ್ರಮಿಸಿದ್ದಾರೆ ಎಂದರು.
ಆಸ ಆದ್ರೆ ವೇದಿಕೆ ಮೇಲೆ ಬಹಳಷ್ಟು ಜನ ನಮ್ಮ ಭಾಷೆಯನ್ನ ಅರ್ಥ ಮಾಡಿಕೊಳ್ಳದಂತಹ ಮಹನೀಯರಿದ್ದಾರೆ. ಅದಕ್ಕೋಸ್ಕರ ಕನ್ನಡದಲ್ಲಿ ಆ, ಮಾತಾಡಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಬಾಪು ಸೇವಾಲಾಲ್ ಮಹಾರಾಜ್ ಕತ್ ಹುಯೋ ಸೇನಮಾಲಂ ಆಂಧ್ರ ಜಾತು ಅನಂತಪುರ್ ಜಿಲ್ಲೆ ಗುತ್ತಿಮ ಪೇದ ಹುಯೋ ಕನ್ ಕಚ್ಚ ಮಹಾರಾಷ್ಟ್ರ ಮಹಾರಾಷ್ಟ್ರ ಓಡಿ ಜಮಕತೋ ಓಡಿ ಹಮಾರ್ ಸಾಮೆ ರೋಚ ಸೇವಾಲಾಲ್ ಕನ್ ಕಚ್ಚ आपण ಕರ್ನಾಟಕ आपण ಶಿವಮೊಗ್ಗ ಜಿಲ್ಲೆ ಮಾ ಹುಟ್ಟೋ ಕನ್ ಕಚ್ಚ ಲಾಸ್ಟಿನ ಆಧಾರಗಳು ಸಿಕ್ಕಿದ್ದು, ಆಧಾರಗಳು ಮಳಿದು ನಮ್ಮ ಕರ್ನಾಟಕದಲ್ಲಿ. ಹೆಮ್ಮೆಯಿಂದ ಹೇಳ್ಕೋಬೇಕಾದದ್ದು ಕೆಲಸ ನಮ್ದು. ನಾವು ಕರ್ನಾಟಕದಲ್ಲಿ ಇಟ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಸೇವಾಲಾಲ್ ಹುಟ್ಟಿದ್ದಾರೆ ಅಂತಂದ್ರೆ ಬಹಳ ಖುಷಿ ತರುವಂತಹ ವಿಚಾರ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಒಬ್ಬ ದೈವ ಸ್ವರೂಪಿ ಮಹಾನ್ ಪುರುಷ, ಪವಾಡ ಪುರುಷ ಆಗಿರುವಂತಹ ಸಂತ ಸೇವಾಲಾಲ್ ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ. ಆಗಿನ ಒಂದು ಸಮಯದಲ್ಲಿ ಸುಮಾರು ಹದಿನೆಂಟು ನೂರು ವರ್ಷಗಳ ಹಿಂದಿನ ಇತಿಹಾಸ ಇದೆ ನಮ್ಮ ಒಂದು ಬಂಜಾರ ಸಮುದಾಯಕ್ಕೆ. ಸುಮಾರು ಹದಿನೆಂಟು ನೂರು ವರ್ಷ. ನಾವು ಈ ಒಂದು ಶಾಲಾ ಒಂದು ಪಠ್ಯಪುಸ್ತಕದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತೇವೆ. ಸಮಾಜ ವಿಜ್ಞಾನದಲ್ಲಿ ಇತಿಹಾಸವನ್ನ ಅಭ್ಯಾಸ ಮಾಡ್ತಾ ಇರುವಾಗ ಹರಪ್ಪ ಸಂಸ್ಕೃತಿ, ಮೆಸೊಪಟೋಮಿಯಾ ಸಂಸ್ಕೃತಿ, ಚೀನಾ ಸಂಸ್ಕೃತಿ, ಹಾಗೆಯೇ ಇನ್ನಿತರ ವಿವಿಧ ರೀತಿಯ ವಿಶ್ವಕ್ಕೆ ಶ್ರೀಮಂತ ಎನಿಸಿಕೊಂಡಂತಹ ಒಂದು ನಾಗರಿಕತೆಗಳನ್ನು ನೋಡಿದಾಗ ನಮ್ಮ ಭಾರತದ ನಾಗರಿಕತೆ ಹರಪ್ಪ ಸಿಂಧು ನಾಗರಿಕತೆ. ಆ ಒಂದು ಸಿಂಧು ನಾಗರಿಕತೆಯ ಜನರ ಜೊತೆ ತೊಂಬತ್ತೊಂಬತ್ತರಷ್ಟು ಹೋಲಿಕೆ ಸಾಮರ್ಥ್ಯ ಉಳ್ಳಂತಹ ಒಂದು ಸಮುದಾಯ ಅಂತಂದ್ರೆ ಅದು ನಮ್ಮ ಬಂಜಾರ ಸಮುದಾಯ. ಅದಕ್ಕೆ ಹೇಳ್ತೀವಿ.
ನಂತರ ಬಂಜಾರ ಸಮಾಜದ ಉತ್ತಮ ಸಾಧಕರನ್ನ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಟಿಎಪಿಎಂಎಸ್ ಆವರಣದವರೆಗೆ ಸಂತ ಶ್ರೀ ಸೇವಾಲಾಲ್ರವರ ಭಾವಚಿತ್ರದ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ತಾಲೂಕಿನ ವಿವಿಧ ತಾಂಡಗಳಲ್ಲಿನ ಬಂಜಾರ ಸಮುದಾಯದ ಮಹಿಳೆಯರು ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿ ನೃತ್ಯವನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕರ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು, ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್, ಕಂದಾಯ ನಿರೀಕ್ಷಕರಾದ ಸತೀಶ್, ಗೋವಿಂದರಾಜ್ ವಕೀಲರು, ಕಬ್ಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುನೀತಾ ಶಂಕರ್ ರಾಥೋಡ್, ಯಂಕಪ್ಪ ಪೂಜಾರಿ, ಗೋವಿಂದರಾಜ್ ಗುತ್ತೇದಾರರು, ಪಾಂಡು ಪವಾರ್ ಗುತ್ತೇದಾರರು, ಮೌನೇಶ್ ರಾಠೋಡ್, ಶಿವ, ರಮೇಶ್, ಸುರೇಶ್ ರಾಠೋಡ್ ಸೇರಿದಂತೆ ವೆಂಕಪ್ಪ ಪೂಜಾರಿ, ರೇವಪ್ಪ ಸೇರಿದಂತೆ ಇನ್ನಿತರರು ಇದ್ದರು.